ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿ ಹಾಗೂ ಕಸಬಾ ಹೋಬಳಿಯ ಹಲವಾರು ಗ್ರಾಮಗಳಲ್ಲಿ ಸುಮಾರು 10 ಕೋಟಿ 20 ಲಕ್ಷ ರು ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಪ್ರಮುಖವಾಗಿ ಪೆತ್ತನಹಳ್ಳಿ ಮಾರ್ಗವಾಗಿ ಚಿಕ್ಕಘಟಿಗನಬ್ಬೆಗೆ ಸಂಪರ್ಕಿಸುವ ರಸ್ತೆ ಡಾಂಬರೀಕರಣಕ್ಕೆ 1 ಕೋಟಿ, ಪೆತ್ತನಹಳ್ಳಿ ಗ್ರಾಮದಲ್ಲಿ 10 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿ, ಚಿಕ್ಕಘಟಿಗನಬ್ಬೆ ಗ್ರಾಮದಲ್ಲಿ ಸಿಎಂ ವಿಶೇಷ ಅನುದಾನದಲ್ಲಿ 10 ಲಕ್ಷ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅನುದಾನದಲ್ಲಿ 10 ಲಕ್ಷ, ಒಟ್ಟು 20 ಲಕ್ಷ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ, ದೇವಶೆಟ್ಟಿಹಳ್ಳಿಯಿಂದ ಕೋಡಿಹಳ್ಳಿ ಮಾರ್ಗವಾಗಿ ಭಕ್ತರಹಳ್ಳಿ ಗ್ರಾಮಕ್ಕೆ ರಸ್ತೆ ಡಾಂಬರೀಕರಣಕ್ಕೆ 50 ಲಕ್ಷ, ಜಡಿಗೇನಹಳ್ಳಿಯಿಂದ ವಾಗಟ ಹಾಗೂ ವಾಗಟ ಗ್ರಾಮದಿಂದ ಜಿನ್ನಾಗ್ರ ಕ್ರಾಸ್ವರೆಗೆ 1 ಕೋಟಿ ರು ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣ, ಹೊನಚನಹಳ್ಳಿ ಗ್ರಾಮದಲ್ಲಿ 10 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ, ಕಣೇಕಲ್ ಗ್ರಾಮದಲ್ಲಿ 30 ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಮರುಡಾಂಬರೀಕರಣ ಹಾಗೂ ಐಒಸಿಎಲ್ ರಸ್ತೆ ಹಲವಾರು ವರ್ಷಗಳಿಂದ ಹಳ್ಳಗಳು ಬಿದ್ದಿದ್ದ ಹಿನ್ನೆಲೆಯಲ್ಲಿ 6 ಕೋಟಿ 80 ಲಕ್ಷ ವೆಚ್ಚದಲ್ಲಿ ರಸ್ತೆ ಮರುಡಾಂಬರೀಕರಣ ಕಾಮಗಾರಿ ಸೇರಿದಂತೆ ಒಟ್ಟು 10 ಕೋಟಿಗೂ ಅಧಿಕ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಇನ್ನು ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸಹಕಾರ ರತ್ನ ಪುರಸ್ಕೃತ ಕೋಡಿಹಳ್ಳಿ ಸೊಣ್ಣಪ್ಪ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಡಿಹಳ್ಳಿ ಸುರೇಶ್, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಪೂಜೇನ ಅಗ್ರಹಾರ ಕೃಷ್ಣಮೂರ್ತಿ, ಬಿಎಂಆರ್ಡಿಎ ಸದಸ್ಯ ಕೊರಳೂರು ಸುರೇಶ್, ಇಒ ನಾರಾಯಣಸ್ವಾಮಿ, ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜ್, ವಾಗಟ ಗ್ರಾಮ ಪಂಚಾಯಿತಿ ಸದಸ್ಯ ಕಣೇಕಲ್ ಮೋಹನ್, ಕಾಮರ್ಸ್ನಹಳ್ಳಿ ಅಭಿಮಾನಿ ಮುನಿರಾಜು, ಕೆಪಿಸಿಸಿ ಎಸ್ಸಿ ಘಟಕದ ರಾಜ್ಯ ಸಂಚಾಲಕ ಜಿನ್ನಾಗರ ಜಗನ್ನಾಥ್, ಗುತ್ತಿಗೆದಾರ ದೇವರಾಜಪ್ಪ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಸುನೀಲ್, ಮುಖಂಡರಾದ ವಾಗಟ ನರೇಂದ್ರಪ್ಪ, ಮಲ್ಲಸಂದ್ರ ಶೇಷಪ್ಪ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ದೊಡ್ಡಗಟ್ಟಿನಬಿ ಗ್ರಾಮ ಪಂಚಾಯತಿ, ವಾಗಟ ಗ್ರಾಮ ಪಂಚಾಯತಿ, ಇಲ್ಲಿ ಇರ್ತಕ್ಕಂಥ ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪೆತ್ನಹಳ್ಳಿ ಮಾರ್ಗವಾಗಿ ಗಣಗ್ಲೂರಿಂದ ಚಿಕ್ಕಗಟ್ಟಿಗನಬಿಗೆ ರಸ್ತೆ ಡಾಂಬಾರೀಕರಣಕ್ಕೆ ಸುಮಾರು 1 ಕೋಟಿ ರೂಪಾಯಿನ ಅಭಿವೃದ್ಧಿ ಕಾಮಗಾರಿಗಳು, ಪೆತ್ನಹಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಚರಂಡಿ ಅಭಿವೃದ್ಧಿ ಕಾಮಗಾರಿ, ಚಿಕ್ಕಗಟ್ಟಿನಬಿ ಗ್ರಾಮದಲ್ಲಿ ಜನರಲಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಡೆಯಿಂದ ಅಲ್ಲಿ 10 ಲಕ್ಷ, ಚಿಕ್ಕಗಟ್ಟಿಗನಬಿ ಗ್ರಾಮದಲ್ಲಿ ಒಟ್ಟಾರೆ 20 ಲಕ್ಷ ರೂಪಾಯಿ ಸಿಸಿ ಚರಂಡಿ ಕಾಮಗಾರಿಗಳು. ದೇವಶೆಟ್ಟಹಳ್ಳಿ ಗ್ರಾಮದಿಂದ ಕೋಡಹಳ್ಳಿ, ಕೋಡಹಳ್ಳಿಯಿಂದ ಮುಂದುವರೆದು ಭಕ್ತರಳ್ಳಿಗೆ ಏನು ಟಾರ್ ರಸ್ತೆ ಇತ್ತು, ಟಾರ್ ರಸ್ತೆಯ ಮರು ಡಾಂಬಾರೀಕರಣಕ್ಕೆ ಸುಮಾರು 50 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ. ಮತ್ತು ವಿಶೇಷವಾಗಿ ವಾಗಟ ಗ್ರಾಮದಲ್ಲಿ ಜಡ್ಗೇನಹಳ್ಳಿಯಿಂದ ಹಿಡಿದು ವಾಗಟವರೆಗೂ ಮತ್ತು ವಾಗಟದಿಂದ ಹಿಡಿದು ಜಿನ್ನಾಗ್ರ ಮೇನ್ ಕ್ರಾಸ್ವರೆಗೂ 75 ಲಕ್ಷ ಮತ್ತು 38 ಲಕ್ಷ ಡಾಂಬಾರ್ ಕಾಮಗಾರಿಗಳು, 10 ಲಕ್ಷ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಾಮಗಾರಿಗಳು ಮತ್ತು 5 ಲಕ್ಷ ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ ವಾಗ್ಟಾ ಗ್ರಾಮದಲ್ಲಿ, ವಂಚನಹಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ CC ರಸ್ತೆ ಚರಂಡಿ ಕಾಮಗಾರಿ ಮತ್ತು ನಮ್ಮ ಕಣೇಕಲ್ ಗ್ರಾಮದಲ್ಲಿ ಏನು ಡಾಂಬಾರ್ ಸುಮಾರು ದಿನದಿಂದ ಹದಗೆಟ್ಟಿತ್ತು, ಆ ಮರು ಡಾಂಬಾರೀಕರಣ ಮತ್ತು ಟಾರ್ ಇನ್ನೊಂದು ಲೇಯರ್ ಹಾಕೋದಕ್ಕೋಸ್ಕರ 30 ಲಕ್ಷ ರೂಪಾಯಿಗಳ ಅನುದಾನ ಆ ಒಂದು ಗ್ರಾಮದಲ್ಲಿ. ಮತ್ತು ಒಂದು ದೊಡ್ಡ ಪ್ರಮಾಣದಲ್ಲಿ ಏನು ನಮ್ಮ IOCL road ಸುಮಾರು ವರ್ಷಗಳಿಂದ ಕೆಟ್ಟಿತ್ತು, ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ವೇಯಿಂದ ಹಿಡಿದು IOCL ಹತ್ರ ಇರತಕ್ಕಂಥ ರೈಲ್ವೆ ಗೇಟ್ವರೆಗೂ ಸುಮಾರು 6 ಕೋಟಿ 80 ಲಕ್ಷ ರೂಪಾಯಿಗಳಲ್ಲಿ ರಸ್ತೆನ ಪೂರ್ತಿ ರೀಕನ್ಸ್ಟ್ರಕ್ಷನ್ ಆಗಿ ಡೆವಲಪ್ಮೆಂಟ್ ಮಾಡಿ, ಯಾಕಂದರೆ ತಾವೆಲ್ಲ ನೋಡ್ದಂಗೆ ಒಂದು ದೊಡ್ಡ ದೊಡ್ಡ ಗಾಡಿಗಳು ಓಡಾಡೋಂಥ ಒಂದು ರಸ್ತೆ ಆಗಿರೋದ್ರಿಂದ 6 ಕೋಟಿ 80 ಲಕ್ಷ ರೂಪಾಯಿಗಳಲ್ಲಿ ಈ ಒಂದು ರಸ್ತೆ ಅಭಿವೃದ್ಧಿ ಕಾಮಗಾರಿ. ಒಟ್ಟಾರೆ ಲೆಕ್ಕ ಹಾಕ್ಕೊಂಡ್ರೆ ಇವತ್ತು ನಾವು ಸುಮಾರು ಒಂದು 10 ಕೋಟಿ 50 ಲಕ್ಷ ರೂಪಾಯಿಗಳ ಕಾಮಗಾರಿಗಳಿಗೆ ಒಟ್ಟಾರೆ ಈ ಎರಡು ಗ್ರಾಮ ಪಂಚಾಯತಿಗಳಲ್ಲಿ ಚಾಲನೆ ಕೊಟ್ಟಿದ್ದೀವಿ.